ಇವತ್ತು ಈ ಶುಭ ಸಮಾರಂಭಕ್ಕೆ ನಾನು ಅನಿರೀಕ್ಷಿತವಾಗಿ ಆಗಮಿಸಬೇಕಾಯಿತು. ಕಾರಣ ಏನಂದ್ರೆ, ಹರ್ಷವರ್ಧನ್ ಸಾಹೇಬ್ರನ್ನ ನಾನು ನೋಡಬೇಕಾಗಿತ್ತು. ಯಾಕಂದ್ರೆ ಸಾಹೇಬ್ರು ಅವಾಗಲೇ ನನಗೆ ಹೇಳಿದ್ರು ಒಂದು ಮಾತು ಏನಂತಂದ್ರೆ, ITI ವಿದ್ಯಾರ್ಥಿಗಳಾಗಿ ಸತತ 4 ತಿಂಗಳಿಂದ ಕೌಶಲ್ಯಂ ಜೀವನ ಬಲಂ ಪುಸ್ತಕ ಬರೆದಿದ್ದಾರೆ ಅಂತೇಳಿ. ಆ ಪುಸ್ತಕ ಬರ್ದಿದ್ ನಾನಲ್ಲ, ಬರ್ಸಿದ್ ಸಾರು. ಆ ಮೇಜರ್ ಪಾಯಿಂಟ್ ಅವ್ರದ್ದು ಎಷ್ಟು ಕೆಲಸ ಇದೆ ಅಂದ್ರೆ ಅದರಲ್ಲಿ 90% ವರ್ಕ್ ಅವ್ರದ್ದೇ ಇದೆ ಅದರಲ್ಲಿ, ನಂದು ಮಾತ್ರ 10% ಅಷ್ಟೇ ಇದೆ ಅಂತ ಹೇಳ್ತಾ, ನಾರಾಯಣಸ್ವಾಮಿ ಸ್ಮಾರಕ ಎಜುಕೇಶನ್ ಟ್ರಸ್ಟ್ ವತಿಯಿಂದ, ನಾರಾಯಣಸ್ವಾಮಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವತಿಯಿಂದ 2023-25ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿರ್ತಕ್ಕಂಥ ಈ ಸಮಾರಂಭಕ್ಕೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಸಂಸ್ಥೆಯ ಪ್ರಾಚಾರ್ಯರಾದ ಸನ್ಮಾನ್ಯ GN Harshvardhan ಸಾಹೇಬ್ರೆ, ಹಾಗೂ ಇನ್ನೊಬ್ರು ನಮ್ಮ ಗುರುಗಳು ಕೂಡ ಅವರು ಸಂತೋಷ್ ರಾಯ್ಕರ್ ಅವರ ಸ್ಟೂಡೆಂಟ್ ನಾನು, ನಿಮ್ಗೆಲ್ಲ ಗೊತ್ತಿರ್ಲಿ, ಅವ್ರ ಸ್ಟೂಡೆಂಟ್ ನಾನು. ಕಾಯಕ ಹೋಗಿ ITIದಲ್ಲಿ ITI ಮಾಡ್ಬೇಕಾದ್ರೆ ನಮ್ಮ ಗುರುಗಳು ಅವರು. ಇನ್ನೊಬ್ರು ನನ್ನ ಸಹೋದ್ಯೋಗಿ ಮಿತ್ರರು ಮತ್ತೆ ನಮ್ಮೂರವರೇ, ನಮ್ಮ ಆತ್ಮೀಯರಾದಂತ ಶೇಖರ್ ಸರ್ ಅವರೇ ಮತ್ತು ಮೇಡಮ್ ಅವರೇ, ಹಾಗೂ ನನ್ನ ನಲ್ಮೆಯ ಇಲ್ಲಿವರೆಗೂ ನನ್ನನ್ನ ಸಾಕ್ತಾ ಇರ್ತಕ್ಕಂತ ಪ್ರತಿಯೊಬ್ಬ ITI ವಿದ್ಯಾರ್ಥಿಗಳು ಎಲ್ಲರಿಗೂ ನಮಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಾನು ಕೂಡ ITI ಮಾಡಿದ್ದೀನಿ, ನಿಮ್ಮಂತೆ ನಾನು ಕೂಡ ಲಾಸ್ಟ್ ಬೆಂಚಲ್ಲಿ ಕುತ್ಕೊಂಡವನು, ನಿಮ್ಮಂತೆ ನಾನು ಕೂಡ 4 ಜನದಿಂದ ತಿರುಗಾಡಿದವನು. ಇವತ್ತು ನಿಮ್ ಮುಂದೆ ಬಂದು ನಿಂತಿದ್ದೀನಿ ಅಂದ್ರೆ ನಾನು ನಮ್ಮ ITI ಹುಡುಗರಿಗೆ ಏನಾದ್ರೂ ಒಂದ್ ಮಾಡ್ಲೇಬೇಕಂತ ಒಂದು ದೃಢ ಸಂಕಲ್ಪದಿಂದ. ಯಾಕಂದ್ರೆ ನಾನು ITI ಮಾಡಿದ ನಂತರ ಜಿಂದಾಲಲ್ಲಿ ಕೆಲಸ ಮಾಡ್ತಾ, ನನ್ನ ಫೀಲ್ಡ್ ಇದಲ್ಲ, ನಂದೇನೋ ಬೇರೆ ಫೀಲ್ಡ್ ಇದೆ ಅಂತ ಮತ್ತೆ ಅನಿರೀಕ್ಷಿತ ಬಂದಾಗ ನನಗೆ ಕಾಯಕ ಚಿಕ್ಕಜಂತಕಲ್ಲಲ್ಲಿ ಮಹಾನ್ ಸಮಯ ಕೆಲಸ ಮಾಡ್ಬೇಕಾದ್ರೆ ನಮಗೆ ಪ್ರಿನ್ಸಿಪಾಲ್ರು ಹರ್ಷವರ್ಧನ್ ಸಾಹೇಬರು. ಅವರು ನಮಗೆ ಅವಾಗ ಏಜ್ ಎಷ್ಟಂದ್ರೆ ಒಂದು 19-20 ವರ್ಷ ಇರ್ಬೋದು. ಸಾರ್ ಒಂದು 21-22 ವರ್ಷ ಅಷ್ಟೇ. ಅವರು ಡಿಪ್ಲೊಮಾ ಮುಗಿಸ್ಕೊಂಡ್ ಬಂದಾರ, ಪ್ರಿನ್ಸಿಪಲ್ ಆಗಿದ್ರು ಅವರು. ನಾವು ITI ಮುಗಿಸ್ಕೊಂಡ್ ಬಂದು ಒಂದ್ ವರ್ಷ ಕೆಲಸ ಮಾಡಿ ಬಂದ್ವಿ. ನಮಗ್ ಏನು ಗೊತ್ತಿದ್ದಿಲ್ಲ. ಸಾರ್ ಪ್ರತಿಯೊಂದ್ ದಿವಸ ನಮಗೆ ಏನ್ ಹುಡುಗ್ರು ಕ್ಲಾಸ್ ಮಾಡ್ಬೇಕಾದ್ರೆ, ಪ್ರಾಕ್ಟಿಕಲ್ ಮಾಡಿಸ್ಬೇಕಾದ್ರೆ ಪ್ರತಿಯೊಂದ್ರು ಮ್ಯಾಪ್ ಹಾಕಿ ಕೊಡೋರು. ಆ ಮ್ಯಾಪ್ ಪ್ರಕಾರ ಕೆಲಸ ಮಾಡ್ತಿದ್ವಿ. ಅವರು ಗೈಡೆನ್ಸ್ ಇವತ್ತು ಈ ಮಟ್ಟಕ್ಕೆ ಬೆಳೆದ್ ಬಂದಿದ್ದೀವಿ. ಅದ್ರ ನಂತರ ನಾವು ಹೈಯರ್ ಎಜುಕೇಶನ್ ಮಾಡಿ ಮುಗಿಸ್ಕೊಂಡ್ಮೇಲೆ ನಮ್ಮ ITI ವಿದ್ಯಾರ್ಥಿಗಳು ನೋಡ್ಬೇಕು, ನಾವು ಏನ್ ಮಾಡ್ಬೇಕು ಹುಡುಗರಿಗೆ. ಯಾಕಂದ್ರೆ ನೀವು ಇವತ್ತು ಎಲ್ಲೇನ ನೋಡ್ರಿ, ITI ಮಾಡಿ ಅಂದ್ರೆ ನಿಮ್ಮ ನೋಡೋ ಮಗನೇ ಚೇಂಜ್ ಮಾಡ್ತಾರ. ನೀವು ಸುಮ್ನೆ ಎಲ್ಲ ನಿಮ್ಗೆ ಅದು ನೋವು ಆಗಿರುತ್ತೆ ಅಂತ ನಾನು ಗೊತ್ತಿದೆ ನನಗೆ. ನೀವು ಯಾವ್ದನ್ನ ರಿಲೇಷನ್ಸ್ ಮನೆಗೆ ಹೋಗಿರಿ, ಬೇರೆ ಯಾರೋ ಒಬ್ರು ಸೈನ್ಸ್ ಮಾಡ್ತಾ ಇರ್ತಾನೆ, ಅವ್ನ್ ಸೈನ್ಸ್ ಮಾಡ್ತಾನೆ ಊರಲ್ಲಿ ಹೇಳ್ಕೊಂಡು ತಿರ್ಗಾಡ್ತಿರ್ತಾನ, ನಿಮ್ಗೆ ಗೊತ್ತಿರ್ತದೆ. ನೀವು ITI ಮಾಡ್ಬಿಡ್ರಿ, ಏನ್ ITI ಮಾಡಿ ಬಿಡಲ್ಲ ಅಂತ. ನಿಮಗೆ ITI ಎಷ್ಟು ವ್ಯಾಲ್ಯೂ ಇದೆ ಅಂತಂದ ಹೇಳ್ತೀನಿ ನಿಮಗೆ. ನಾನು ನಮ್ಮ ಸಂಸ್ಥೆ ವಿದ್ಯಾರ್ಥಿ, ಎಲ್ಲಾ ಸಂಸ್ಥೆ ವಿದ್ಯಾರ್ಥಿಗಳಲ್ಲೂ ಸಾಧನೆ ಇದೆ. ನನಗೆ ಮೊನ್ನೆ ಒಂದ್ ಮಾತು ಹೇಳಿ ಸರ್, JD ಸಾಹೇಬರು ಬುಕ್ ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ಎಂಟೈರ್ ಡಿವಿಷನ್ ಅಲ್ಲಿ ಕಲೆಕ್ಟ್ ಮಾಡ್ರಂತ ಮಾಹಿತಿ ಕೊಟ್ರು ನನಗೆ. ಬರೇ ನಿಮ್ ಕಂಪ್ಲಿ ಸುತ್ತಮುತ್ತ ಭಾಗದ ಬೇಡಪ್ಪ, ಕಂಪ್ಲಿ ಎಂಟೈರ್ ಡಿವಿಷನ್ ಕಲೆಕ್ಟ್ ಮಾಡಿ ಹುಡುಗರು ಸಾಧನೆ ಮಾಡಿ ಇನ್ನೂ ಹೆಚ್ಚಿನ ಹುಡುಗರಿಗೆ ಪ್ರೋತ್ಸಾಹ ಬರುತ್ತೆ ಅಂತೇಳಿ. ನಿಮಗೆ ಒಬ್ಬ ಹುಡುಗ 2010-12 ಬ್ಯಾಚ್ ಅಲ್ಲಿ ಸಾರ್ ನೋಡಿರ್ತಾರೆ, ಸವರಪ್ಪ ಅಂತೇಳಿ, ಅವನು ಹಾಸ್ಟೆಲ್ ಅಲ್ಲಿ ಓದಿ ಬಂದಿರತಕ್ಕಂಥ ಹುಡುಗ. ಹೆಂಗಿದ್ದ ಅಂದ್ರೆ, ಯಾರಾದ್ರೂ ಮಾತಾಡ್ಸಿದ್ರೆ ಸಿಟ್ಟಿಗೆ ಬಂದ್ಬಿಡ್ತಿದ್ದ ಆ ಹುಡುಗ. ಮಾಮೂಲಾಗಿ ನಾವು ಸಾರು, ಇನ್ನೊಬ್ರು ನಂದಿ ಸರ್ ಅಂತಿದ್ರು, ಅವ್ರು ಹೇಳಿದ್ರೆ ಮಾತ್ರ ಕೇಳ್ತಿದ್ದ ಅವನು. ಅಂತ ಹುಡುಗ ಏನು ABCD ಕೂಡ ಬರೆಯಕ್ ಬರ್ತಿರ್ಲಿಲ್ಲ ಅವನಿಗೆ. ಅಂತ ಹುಡುಗ ಫಸ್ಟ್ ಒಂದ್ ವರ್ಷ ಸುಮ್ನೆ ನಾರ್ಮಲ್ ಆಗಿದ್ದ. ಸೆಕೆಂಡ್ ಟೈಮ್ ಅವನಿಗೆ ಪ್ರಾಕ್ಟಿಕಲ್ ಅಂದ್ರೆ ಬಹಳ ಇಂಟ್ರೆಸ್ಟ್ ಅವನಿಗೆ. ವೈರಿಂಗ್ ಗೀರಿಂಗ್ ಅಂದ್ರೆ ಸ್ವಂತ ಕೆಲಸ ಮಾಡ್ಬಿಡೋನು ಅವನು. ಕೆಲಸ ಮಾಡ್ತಾ ಮಾಡ್ತಾ ಅವ್ನಿಗೆ ಏನ್ ಬಂದ್ಬಿಡ್ತು ಅಂದ್ರೆ, ಬೇರೆ ಹುಡುಗರು ನೋಡಿದ್ರೆ ನಾನು ಓದ್ಬೇಕು ಅಂತ, ನಾನ್ ಯಾರು ನಾನ್ ದಡ್ಡ ಇದ್ದೀನಿ, ನನಗೆ ಮ್ಯಾಥ್ಸ್ ಅರ್ಥ ಆಗ್ತಿಲ್ಲ ಅಂತ ಅದು ಫೀಲ್ ಇಂದ ಹೊರಗೆ ಬರ್ರಿ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು. ನಿಮ್ಗಿಂತ ಮ್ಯಾಥ್ಸ್ ಏನ್ ದೊಡ್ಡದಲ್ಲ ಅದು. ಮ್ಯಾಥ್ಸ್ ಕಂಡು ಹಿಡಿದಾರೆ ನೀವೇ ತಾನೆ. ನಿಮ್ ಸೀನಿಯರ್ಸ್ ಇರೋದು ಎಲ್ಲರೂ ಮನುಷ್ಯರ ತಾನೇ ಕಂಡು ಹಿಡಿದಿದ್ದು ಅದನ್ನು, ಬೇರೆ ಯಾರು ಕಂಡು ಹಿಡಿದಿಲ್ಲ. ಅವನಿಗೆ ಇಂಗ್ಲಿಷ್ ಓದಕ್ ಬರ್ತಿರ್ಲಿಲ್ಲ, M1 ಗೊತ್ತಿಲ್ಲ, M2 ಗೊತ್ತಿಲ್ಲ. ಆ ಹುಡುಗ ಏನ್ ಮಾಡ್ದ, ಐಟಿಐದಲ್ಲಿ ಒಳ್ಳೆ ಸ್ಕೋರ್ ಮಾಡ್ಕೊಂಡ. ಸ್ಕೋರ್ ಮಾಡ್ಕೊಂಡ್ಮೇಲೆ ಅವನು ಡಿಪ್ಲೊಮಾ ಹೋಗ್ತೀನಿ ಸರ್ ಅಂತಂದ. ಡಿಪ್ಲೊಮಾ ಮಾಡಪ್ಪ ಅಂತ ಹೇಳಿದ್ವಿ. ಅವನಿಗೆ 370J ನಲ್ಲಿ ಪಾಲಿಟೆಕ್ನಿಕ್ ನಲ್ಲಿ, ಬಳ್ಳಾರಿ ಪಾಲಿಟೆಕ್ನಿಕ್ ನಲ್ಲಿ ಸೀಟ್ ಸಿಕ್ತ ಅವನಿಗೆ. ಎಲೆಕ್ಟ್ರಿಕಲ್ ಸಿಕ್ಮೇಲೆ ಅವನಿಗೆ M1 M2 ಬಹಳ ಕಷ್ಟ ಆಗ್ಬಿಡ್ತು ಅವನಿಗೆ. ನಾನು ಡಿಪ್ಲೊಮಾ ಡ್ರಾಪ್ ಔಟ್ ಮಾಡ್ಬಿಡ್ತ ಮೂಲಕ ಬಂದಿದ್ದವನು. ಮತ್ತೆ ನಾವಲ್ಲಿ ನಮ್ಮ ಫ್ರೆಂಡ್ ಒಬ್ರು ಲೆಕ್ಚರ್ ಇದ್ರಲ್ಲಿ, ಅವ್ರಿಗೆ ಸ್ವಲ್ಪ ಮಾಹಿತಿ ಕೊಟ್ಟು, ಸರ್ ನಮ್ಮ ಹುಡುಗ ನೋಡಿ ಅಂತೇಳಿ. ಅವರು ಸ್ಪೆಷಲ್ ಅವನಿಗೆ ಕರೆದು, ಮನೆಗೆ ಕರೆದು, ಟ್ಯೂಷನ್ ಕೊಟ್ಟು, ಅವನಿಗೆ ಅಲ್ಲೇ ಬೇರೆ ಕಡೆ ವ್ಯವಸ್ಥೆ ಮಾಡಿದ್ಮೇಲೆ ಅವನು ಡಿಪ್ಲೊಮಾ ಪಾಸ್ ಮಾಡ್ಕೊಂಡ. ಡಿಪ್ಲೊಮಾ ಪಾಸ್ ಮಾಡ್ಕೊಂಡ್ಮೇಲೆ ಒಂದು ಅರ್ಜಿ ಬಂದ್ಬಿಡ್ತು ಅವನಿಗೆ, ನಾನು ಏನೋ ಸಾಧನೆ ಮಾಡ್ಲೇಬೇಕಂತೇಳಿ. ಅರ್ಜಿ ಹೆಂಗ್ ಬಂದ್ಬಿಡ್ತು ಅಂತಂದ್ರೆ, ಅವನಿಗೆ ಅವ್ರ ಊರಿಗೆ ಕೂಡ ಹೋಗ್ಲಿಕ್ಕೆ ತಯಾರಿಲ್ಲ ಅವನ, ಅಷ್ಟ ಅರ್ಜಿ ಬಂದ್ಬಿಡ್ತು ಅವನಿಗೆ. ಅವನೇನ್ ಮಾಡ್ದ, ಡಿಪ್ಲೊಮಾ ಮುಗಿದ್ಮೇಲೆ ಕೋಚಿಂಗ್ ಹೋದ, ಇಂಜಿನಿಯರಿಂಗ್ ಲ್ಯಾಟ್ರಲ್ ಎಂಟ್ರಿ ಬರ್ಲಿಕ್ಕೆ. ಲ್ಯಾಟ್ರಲ್ ಎಂಟ್ರಿ ಎಕ್ಸಾಮ್ ಮುಗಿದ್ಮೇಲೆ ಇಂಜಿನಿಯರಿಂಗ್ ಸೀಟ್ ಸಿಕ್ತು ಅವನಿಗೆ. ಹುಬ್ಳಿಯಲ್ಲಿ ಕಾಲೇಜಲ್ಲಿ, ಭೂಮರೆಡ್ಡಿ ಕಾಲೇಜಲ್ಲಿ ಸೀಟ್ ಸಿಕ್ತು ಅವನಿಗೆ. ಸೀಟ್ ಸಿಕ್ಕ ಮೇಲೆ ನೋಡ್ರಿ ನೀವು, ಅವ್ನ್ ಹೆಂಗ ಒಬ್ಬ ಹುಡುಗರ್ದು ಹೆಂಗ ಟರ್ನ್ ಆಗುತ್ತೆ ಲೈಫ್ ಅಂತ ಹೇಳಲಿಕ್ಕೆ, ಯಾರು PUC science ಅಲ್ಲಿ 4 ಲಕ್ಷ, 5 ಲಕ್ಷ, 10 ಲಕ್ಷ ಖರ್ಚು ಮಾಡಿ PUC science ಮಾಡಿ ಬಂದ್ ಭೂಮರೆಡ್ಡಿ ಕಾಲೇಜಲ್ಲಿ ಇಂಜಿನಿಯರಿಂಗ್ ಸೇರಿದ ಅವ್ರನ್ನೆಲ್ಲ ಬೀಟ್ ಮಾಡ್ಬಿಟ್ಟ ಆ ಹುಡುಗ. ಬೀಟ್ ಮಾಡಿ ಇನ್ಫೋಸಿಸ್ ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ. 40 ಲ್ಯಾಕ್ಸ್ ಪರ್ ಇಯರ್ ಒಂದು ಪ್ಯಾಕೇಜ್, 40 ಲಕ್ಷ ರೂಪಾಯಿ ಇಯರ್ ಪ್ಯಾಕೇಜ್ ಒಂದು. ನಾವ್ ಇವತ್ತಿನ ಅಷ್ಟು ದುಡ್ಡೇ ನೋಡಿಲ್ಲ ಸರ್ ನಾವು. 40 ಲಕ್ಷ ರೂಪಾಯಿ ಪ್ಯಾಕೇಜ್ ಒಂದು. ಅಲ್ಲಿಗೆ ಹೋದ್ಮೇಲೆ ಅವನಿಗೆ ಅನಿಸ್ಲಿಲ್ಲ, ನನ್ನ ಫೀಲ್ಡ್ ಇದಲ್ಲ, ನಂದು ಇನ್ನೂ ಬೇರೆ ಏನಿದು, ನಂದು ಇನ್ಫೋಸಿಸ್ ನಲ್ಲಿ ಇವ್ರ ಜೊತೆ ಕೆಲಸ ಮಾಡ್ಲಿಕ್ಕೆ ನಾನು ಬಂದಿಲ್ಲ, ನಂದೇನೋ ಬೇರೆ ಇದೆ ಅಂತೇಳಿ ಮತ್ತೆ ಸ್ಟ್ರಗಲ್ ಮಾಡ್ತಾ ಮಾಡಿ ಇವಾಗ ಪುಣೆಯಲ್ಲಿ ಸ್ವಂತ ಫ್ಯಾಕ್ಟ್ರಿ ಹಾಕಿದ್ದಾನೆ. ಇವಾಗ ಪೂರ್ಣಾದಲ್ಲಿ ಸ್ವಂತ ಫ್ಯಾಕ್ಟ್ರಿ ಹಾಕಿದಾನ ಸಾಫ್ಟ್ವೇರ್ ಕಂಪನಿ ಜೊತೆಗೆ. ಬಟ್ ಇಂಡಸ್ಟ್ರಿ ಬೇಗ, ಸ್ಮಾಲ್ ಸ್ಮಾಲ್ ಇಂಡಸ್ಟ್ರಿ ಬೇಕಾಗ್ತಕ್ಕಂತ ಬೋಲ್ಟ್ಸ್, ನಟ್ಸ್, ಅದ್ರ ಬಗ್ಗೆ ಡಿಸೈನಿಂಗ್ಸ್, ಅಡ್ವಾನ್ಸ್ ಟೆಕ್ನಾಲಜೀಸ್ ಬಗ್ಗೆ ಇಂಡಸ್ಟ್ರೀಸ್ ಹಾಕಿ ಇವತ್ತು ಎಲ್ಲೂ ಕ್ಲಿಕ್ ಹುಡುಗಾಟ ಅಲ್ಲ. ಅಂತ ವಿದ್ಯಾರ್ಥಿ ಸಾಕಷ್ಟು ಇದಾರೆ. ನಿಮ್ ಕಾಲೇಜ್ನಲ್ಲಿ ಇದಾರೆ, ನಮ್ ಕಾಲೇಜ್, ಬೇರೆ ಬೇರೆ ಕಾಲೇಜಲ್ಲಿ ಇದ್ದಾರೆ. ಅಂತ ಹುಡುಗರು ಇನ್ಸ್ಪಿರೇಷನ್ ಆಗ್ಲಿ ನಾಲ್ಕು ಹುಡುಗರಿಗೆ. ನಿಮಗೂ ಕೂಡ, ನಿಮ್ಮಲ್ಲಿ ಯಾರು ದಡ್ರಿಲ್ಲ, ನಿಮ್ಮಲ್ಲಿ ಯಾರು ಫೇಲ್ಯೂರ್ ಪರ್ಸನ್ಸ್ ಇಲ್ಲ. You are all very successful persons. ನೀವು ನಿಮಗೆ ಬರ್ಬೇಕು ತಲೆಯಾಗದು, ನಂದೇನೋ ಇದೆ ಬೇರೆ ಕ್ಯಾಲ್ಕುಲೇಷನ್ ಅಂತೇಳಿ ಅಂತ ಹೇಳ್ತಾ ಇನ್ನು ಸಾಕಷ್ಟು ವಿಚಾರಗಳನ್ನ ಹೇಳ್ಬೋದು. ಮತ್ತೆ ನಿಮಗೆ ಸಾಹೇಬರು ಬೇರೆ ಬೇರೆ ಅಡಿಗೆ ವ್ಯವಸ್ಥೆ ಮಾಡಿದ್ರೆ ನನಗೆ ಕಾಣುತ್ತೆ.
ಹಂಗಾಗಿ ನಿಮ್ದು ಗಮನ ಆ ಕಡೆ ಹೋಗ್ತಾ ಇರುತ್ತೆ. ಇನ್ನು ನಿಮ್ಮಲ್ಲಿ ನಾನು ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಎಲ್ರು ಒಂದು ಏನ್ ಪ್ಲಾನ್, ನಾನು ಸ್ವಲ್ಪ ನಮ್ ಗುರುಗಳು ಹೇಳಿದ ಮಾತು ನಿಮ್ಗೆ ಹೇಳಿ ಮತ್ತೆ ನಾನು ಮಾತು ಮುಗಿಸ್ಬಿಡ್ತೇನೆ. ನಮಗೆ ಮಹೇಶ್ ಮಾಸಾಳ್ ಸರ್ ಅಂತೇಳಿ ನಿಮ್ಗೆ ಯಾವಾಗನ ಫ್ರೀ ಇದ್ದಾಗ ವಿಸ್ತಾರ ಜಿಂದಗಿ ಶಿಕ್ಷಣ ಸಂಸ್ಥೆ ಅಂತ ಹೇಳೋರು, ಅವರು ಪ್ರೊಫೆಸರ್, ಅವರು ವಾಲಂಟಿಯರ್ ರಾಜೀನಾಮೆ ಕೊಟ್ಟು ಬರೇ ಯೂತ್ಸಿಗೆ ಮಾತ್ರ ಫಾಲೋ ಅಪ್ ಮಾಡ್ತಾರೆ. ಅವರು ಎಷ್ಟು ಮಟ್ಟಿಗೆ ಫಾಲೋ ಅಪ್ ಮಾಡ್ತಾರೆ ಅಂದ್ರೆ, ನಾವು ಜೀವನದ ನಾವೇನು ಅಂತ ತಿಳ್ಕೊಳ್ಬೇಕಂದ್ರೆ ಅವ್ರು ಸ್ವಲ್ಪ ಅವ್ರನ್ನ ಅಧ್ಯಯನ ಮಾಡ್ಬೇಕು. ಅಷ್ಟು ಚಂದವಾಗಿ ಹೇಳ್ತಾರೆ. ನಾನ್ ನಿಮಗೆ ನನ್ನಷ್ಟು ಸೋಮಾರಿ ಜಗತ್ನಲ್ಲಿ ಯಾರು ಇಲ್ಲ. ನಿಮ್ಗೆ ಹೇಳ್ತೀನಿ ಕೇಳ್ರಿ, ನಾನು ಇವತ್ತು ನನ್ನಷ್ಟು ಸೋಮಾರಿ ಜಗತ್ನಾಗ ಯಾರು, ನಾನು ಒಂದು ಕೆಲಸ ಇವತ್ತವರೆಗೂ ಪರಿಪೂರ್ಣ ಯಾವ್ದನ್ನು ಮಾಡಿಲ್ಲ. ನಾನು ಎಲ್ಲ ಅರ್ಧ ಮಾಡ್ದೆ ಅರ್ಧ ಮಾಡ್ದೆ ಕೆಲಸ. ನಾನು ಒಂದೇ ಕೆಲಸನ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಯಾವ್ದಾದ್ರು ಒಂದು ಕ್ಷೇತ್ರಕ್ಕೆ MLA ಆಗಿರ್ತಿದ್ದೆ, ಯಾವ್ದೋ ಒಂದು ಕ್ಷೇತ್ರಕ್ಕೆ MLC ಆಗಿರ್ತಿದ್ದೆ, ಇಲ್ಲ ಬೇರೆ ಯಾವ್ದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಎಲ್ಲ ಕೆಲಸ ಇವತ್ತು ಇಲ್ಲಿ ಕಷ್ಟ ಆಯ್ತಾ ಅಲ್ಲಿ ಬಿಟ್ಬಿಡೋದು, ಮತ್ತೆ ಬೇರೆ ಕಡೆ ಹೋಗೋದು, ಇಲ್ಲಿ ಕಷ್ಟ ಆಯ್ತಾ ಮತ್ತೆ ಇಲ್ಲಿ ಬಿಟ್ಬಿಡೋದು, ಮತ್ತೆ ಬೇರೆ ಕಡೆ ಹೋಗೋದು, ಬರೇ ಹಿಂಗೆ ಡ್ರಾಪ್ ಔಟ್ ಡ್ರಾಪ್ ಔಟ್. ಲಾಸ್ಟ್ ನಾನು ನಮ್ಮ ಮಹೇಶ್ ಮಾಸಾಳ್ ಸರ್ ಸಿಕ್ಕ ಮೇಲೆ ಇಲ್ಲ ನಾನು ಏನೋ ಫೈನಲ್ ಮಾಡ್ಬೇಕು ಅಂತೇಳಿ 4-5 ತಿಂಗಳಿಂದ ಸಾರ್ನ ಎಷ್ಟು ಮಟ್ಟಿಗೆ ಕಾಡಿನ ಅಂದ್ರೆ, ಸಾರ್ನ ಡೈಲಿ ಒಂದ್ 4-5 ಫೋನ್ ಮಾಡೋದು, ಮತ್ತೆ ಕಾಲೇಜ್ ಪಾಪ ಅವ್ರ ಕ್ಲಾಸ್ ಶೆಡ್ಯೂಲ್ ಅಲ್ಲಿ ಕೂಡ ವಿದ್ಯಾರ್ಥಿಗಳು ಕ್ಲಾಸ್ ಡ್ರಾಪ್ ಔಟ್ ಮಾಡಿ ಮತ್ತೆ ನನಗೆ ಬಂದು ಸಜೆಷನ್ ಕೊಡೋರು, ಮತ್ತೆ ಮೊಬೈಲ್ ಅಲ್ಲಿ ಕೆಲವೊಂದು ಡಾಕ್ಯುಮೆಂಟ್ರಿ ಹಾಕೋರು. ಅಷ್ಟೆಲ್ಲ ಸಲಹೆ ಕೊಟ್ಮೇಲೆ ನಾನು ಒಂದೇ ಕೆಲಸ ಒಂದೇ ಫೋಕಸ್ ಮಾಡಿದ್ಮೇಲೆ ಆ ಬುಕ್ ಪರಿಪೂರ್ಣ ಆಯ್ತು. ಹಂಗೆ ನೀವೆಲ್ಲರೂ ಕೂಡ ನಿಮ್ಮಲ್ಲಿ ಎಲ್ಲರ ಆ ಎಲಿಜಿಬಿಲಿಟಿ ಇದೆ. ನಾವೇನೇ ಹೇಳಿದ್ರೆ ಹೆಂಗ ಅನ್ಸುತ್ತೆ ಅಂದ್ರೆ, ನಾವು ಕೂಡ ನಿಮ್ಮ ಅಂತ ಬಂದ್ರೆ ಇವ್ರೇನ್ ತಲೆ ತಿಂತಾರಪ್ಪ ಅನ್ಲಿಕ್ಕೆ ಬಂದ್ಬಿಡ್ತದೆ ಮೈಂಡ್ ಸೆಟ್ ಅದು. ದಯವಿಟ್ಟು ವಿದ್ಯಾರ್ಥಿ, ಯಾಕಂದ್ರೆ ಕಳೆದು ಹೋದ ಸಮಯ ಯಾವತ್ತೂ ಮರಳಿ ಬರೋದಿಲ್ಲ. ನೀವು ಎಕ್ಸಾಮ್ ಮುಗಿಸ್ಕೊಂಡ್ ಸೆಕೆಂಡ್ ಇಯರ್ ಔಟ್ಪುಟ್ ಆದ್ರೆ ನೀವು ಕಾಲೇಜಿಗೆ ಬಂದ್ರೆ ಜಸ್ಟ್ ಗೆಸ್ಟ್ ಆಗಿ ಬಂದಿರ್ತೀರಿ. ನೀವು ಹಳೆ ವಿದ್ಯಾರ್ಥಿಯಾಗಿ ಬಂದಿರ್ತೀರಿ, ಗೆಸ್ಟ್ ಆಗಿ ಬಂದಿರ್ತೀರಿ. ಸಾರ್ನ ಮಾತಾಡಿಸ್ಬೋದು, ನಿಮ್ಗೆ ಏನ್ ಡಾಕ್ಯುಮೆಂಟ್ ಇಸ್ಕೊಂಡು ಹೋಗ್ಬೋದು. ಮತ್ತೆ ನೀವು ಇದೇ ರೂಟಿಗೆ ಹೋದ್ರು ಕೂಡ ನಿಮ್ ಕಾಲೇಜ್ ಕಡೆ ಬರಕ್ ಮನಸ್ಸು ಬರೋದಿಲ್ಲ ನಿಮಗೆ. ಯಾಕಂದ್ರೆ ನಿಮ್ಗೆ ಆ ಎಲಿಜಿಬಿಲಿಟಿ ಇರೋದಿಲ್ಲ. ಈ ಏನು ರೆಗ್ಯುಲರ್ ಕಾಲೇಜಿಗೆ ಬರ್ತೀರಲ್ಲ, ಅವಕಾಶನ ಕಳ್ಕೊಬೇಡಿ. ಯಾಕಂದ್ರೆ ಸಾರ್ ಮೋಸ್ಟ್ ಬ್ರಿಲಿಯಂಟೆಡ್ ಪರ್ಸನ್ಸ್, ಬಹಳ ಅವ್ರ ಬಗ್ಗೆ ಹೇಳೋದು ತುಂಬಾ ಕಠಿಣವಾದ ಪದಗಳಲ್ಲಿ ಹೇಳ್ಬೇಕು. ಅಷ್ಟು ಜ್ಞಾನ ಇದೆ ಅವರಲ್ಲಿ, ಅದನ್ನ ಉಪಯೋಗ ಮಾಡ್ಕೊಳ್ರಿ. ಯಾಕಂದ್ರೆ ಸಾರ್ ಒಂದ್ ಮನೆ ಗಂಧ ಇದ್ದಂಗ, ನೀವ್ ಎಷ್ಟು ತೀಡ್ತಿರೋ ಅಷ್ಟು ಪರಿಮಳ ಹೊರಗ್ ಬರುತ್ತೆ. ನಾ ಹೇಳ್ದ ಅರ್ಥ ಆಯ್ತಾ? ಅಷ್ಟು ಇಂಟೆಲಿಜೆನ್ಸ್ ಇದೆ ಅವರಲ್ಲಿ, ಅದನ್ನ ಉಪಯೋಗ ಮಾಡ್ಕೊಳ್ರಿ. ನಿಮಗೆ ಅವರಲ್ಲಿ ಎಷ್ಟು ಜ್ಞಾನ ಇದೆ ಅಂದ್ರೆ, ನಿಮಗೆ ಟೆಕ್ನಿಕಲ್ ಫೀಲ್ಡ್ ಬೇಕಂದ್ರೆ ಟೆಕ್ನಿಕಲ್ ಫೀಲ್ಡ್ ಅಲ್ಲಿ ಮಾಹಿತಿ ಕೊಡ್ತಾರ, ನಾನ್ ಟೆಕ್ನಿಕಲ್ ಫೀಲ್ಡ್ ಬೇಕಂದ್ರೆ ನಾನ್ ಟೆಕ್ನಿಕಲ್ ಫೀಲ್ಡ್ ಬೇಕಾರೆ, ನಿಮ್ಗೆ ಅಪ್ರೆಂಟಿಸ್ಶಿಪ್ ಬೇಕಂದ್ರೆ ಅದನ್ನು ಕ್ಯಾಂಪಸ್ ಸೆಲೆಕ್ಷನ್ ವ್ಯವಸ್ಥೆ ಮಾಡ್ತಾರ. ನಿಮ್ಗೆ ಇಲ್ಲಿಂದ ಡೆಲ್ಲಿವರೆಗೂ ಸಾರಿ ಲಿಂಕ್ ಇದೆ, ಅದನ್ನ ಯೂಸ್ ಮಾಡ್ಕೊಳ್ರಿ. ಯಾಕಂದ್ರೆ ಎಲ್ಲಾ ಕಾಲೇಜ್ ಪ್ರಿನ್ಸಿಪಲ್ಸ್ ಯಾರು ಹಚ್ಕೊಳ್ಳಿಲ್ಲ. ಯಾಕಂದ್ರೆ ನೀವು ಫೀಸ್ ಕಟ್ಟಿದ್ರೆ ನಾವು ಫೀಸ್ ಇಸ್ಕೊಂಡು ನಾವು ಸಂಬಳ ತಗೊಂಡು ಕೆಲಸ ಮಾಡುದು ಮನೆಗೆ ಹೋದ್ವಿ, ಇಷ್ಟೇ ಕೆಲಸ ಮಾಡ್ತಕ್ಕಂಥ. ನಾನು ಕೂಡ ಅದನ್ನೇ ಕೆಲಸ ಮಾಡ್ತಾ ಇದ್ದೆ ಇಲ್ಲಿವರೆಗೂ. ಬಟ್ ಇವಾಗ ಏನೋ ನಮ್ಮ ಹುಡುಗರಿಗೆ ಏನೋ ಮಾಡ್ಬೇಕು. ನಿಮಗೆ ಇವಾಗ ನಾವು ಸಾರ್ ಬೈದಿದ್ದೆಲ್ಲ ಕಠಿಣ ಅನಿಸ್ಬೋದು ನಿಮಗೆ, ಅದು ಮುಂದೆ ಒಂಥರ ಜೀವನದಾಗ ನಿಮಗೆ ಯೂಸ್ ಆದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನೀವು ಯಾವ್ದನ್ನ ಸಾಧನೆ ಮಾಡಿದಾಗ ನಿಮ್ಗಿಂತ ಹೆಚ್ಚು ಖುಷಿ ಪಡೋದು ಯಾರಂದ್ರೆ ಸಾಹೇಬ್ರೆ. ಯಾಕಂದ್ರೆ ನೀವು ಬೆಂಚ್ ಕಾರಲ್ಲಿ ಬಂದ್ರೆ ಸಾರ್ ಒಂದ್ ರೋಡ್ ನಿಂತ ಕ್ಲಾಪ್ಸ್ ಆಗ್ಬಿಡ್ತಾರೆ ನಿಮಗೆ, ಅಷ್ಟು ಖುಷಿ ಸಾರ್. ಪಾಪ ಎಷ್ಟು ಎಲ್ರಿಗೂ ಖುಷಿ ಪಡ್ತಾರೆ ಅಂದ್ರೆ, ನೀವು ಆ ಖುಷಿನ ನೋಡ್ಬೇಕು, ಅವ್ರ ಫೀಲ್ ನ. ನೀವೇ ನಿಮ್ ಸಲುವಾಗಿ ಎಷ್ಟೆಲ್ಲ ಕಷ್ಟಪಟ್ರೆ ನಿಮ್ಗೆ ಗೊತ್ತಿರುತ್ತೆ.
ಅಂತ ಹೇಳ್ತಾ, ಅಂತ ಒಳ್ಳೆ ಪ್ರಿನ್ಸಿಪಾಲ್ ಇದ್ದಾರೆ ನಿಮಗೆ, ಯೂಸ್ ಮಾಡ್ಕೊಳ್ರಿ. ಯಾಕಂದ್ರೆ ಸಾರ್ಲಿ ನಾನು ಮತ್ತೆ ಪುನರಾವರ್ತಿ ಹೇಳಿದ್ರೆ ನಿಮಗೆ ಏನ್ ಮತ್ತೆ ಏನಪ್ಪಾ ಸಾರ್ ಹೇಳಿದ್ದೆ ಹೇಳ್ತಾರ ಅಂತ ಅನ್ಸ್ಬೋದು ನಿಮಗೆ. ಯಾಕಂದ್ರೆ ಕಳೆದು ಹೋದ ಸಮಯ ಮತ್ತೆ ಜೂನಿಯರ್ ಹುಡುಗರು ಇದು ಕೂಡ ಇರ್ಬೋದು. ಕಾಲೇಜ್ ರೆಗ್ಯುಲರ್ ಆಗಿ ಬರ್ರಿ. ಸಾರ್ ಏನ್ ಹೇಳ್ತಾರೆ, ಅವ್ರು ಏನ್ ಹೇಳ್ತಾರೆ ಅಷ್ಟೇ ಕರೆಕ್ಟ್ ಆಗಿ ಮಾಡಿದ್ರೆ ನಿಮ್ದು ಒಂದ್ ಲೈಫ್ ಸೆಟಲ್ಡ್ ಆಗ್ಬಿಡುತ್ತೆ ಅಂತ ಹೇಳ್ತಾ, ನನಗೆ ಸಾರ್ ತುಂಬಾ ಗೌರವ ಕೊಟ್ರಿ ಸರ್, ನಾನು ಆ ಗೌರವಕ್ಕೆ ಅರ್ಹನಲ್ಲ. ನಾವು ಸಣ್ಣ ಇವಾಗಿನ ಸಣ್ಣ ಅಂಬೆಗಾಲ್ ಇರ್ತಕ್ಕಂಥನು, ನನಗೆ ನೀವೆಲ್ಲ ಗೌರವ ಕೊಟ್ಟಿದ್ರೆ ನಿಮಗೆಲ್ಲ ನಾನು ಆಭಾರಿ ಆಗಿರ್ತೇನೆ. Thank you.